ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಗೌರವಾನ್ವಿತ ಮತ್ತು ನಿಷ್ಪಕ್ಷಪಾತ ತೀರ್ಪುಗಾರರೇ, ನನ್ನೆಲ್ಲ ಸಹಸ್ಪರ್ಧಿಗಳೇ ಮತ್ತು ನನ್ನೊಲುಮೆಯ ಕನ್ನಡ ಮನಸ್ಸುಗಳೇ, ಇಂದಿನ ಸ್ಪರ್ಧೆಯ ವಿಷಯ ಇತರ ಭಾಷೆಗಳೊಂದಿಗೆ ಕನ್ನಡದ ಬಾಂಧವ್ಯ ಅಂತ. ಬಸವಣ್ಣನವರು ಹೇಳುವ ಹಾಗೆ ಜಗದಗಲ ಮುಗಿದಗಲ ಮುಗಿದಗಲ ನಿನ್ನಗಲ ಅನ್ನುವ ಹಾಗೆ ಇವತ್ತು ವಿಶ್ವವ್ಯಾಪಿಯಾಗಿ ಸಾಕಷ್ಟು ಭಾಷೆಗಳೊಂದಿಗೆ ಕನ್ನಡ ತನ್ನ ಬಾಂಧವ್ಯವನ್ನ ಬೆಸೆದುಕೊಂಡಿದೆ. ನನ್ನ ಸಹಸ್ಪರ್ಧಿಗಳು ಎಲ್ಲರೂ ಹೇಳಿರುವ ಹಾಗೆ ದ್ರಾವಿಡ ಭಾಷೆಯ ಮೂಲ, ವೈಜ್ಞಾನಿಕ ಮೂಲ ಹಿನ್ನೆಲೆಯನ್ನ ನೋಡಿದಾಗ ಕನ್ನಡದ ಬಾಂಧವ್ಯತೆಯನ್ನ ನಾವು ನೋಡ್ತಾ ಹೋಗ್ತೇವೆ. ಇದೆಲ್ಲದಕ್ಕಿಂತ ಅದ್ಭುತವಾದ ಒಂದು ವಿಚಾರವನ್ನ ನಾನು ಮಂಡಿಸೋದಾದ್ರೆ, ಸಾವಿರಾರು ವರ್ಷಗಳ ಹಿಂದೆ ಜೈನ ಕವಿ ಕುಮುದೇಂದು ಅನ್ನುವಂಥವ್ರು ಒಂದು ಅಂಕಲಿಪಿಯನ್ನ ಬರೀತಾರೆ, ಸಿರಿಭೂ ವಲಯ ಅಂತ ಹೇಳಿ. 64 ಮನೆಗಳನ್ನುಳ್ಳಿ ಅಂಕಗಳನ್ನ ಮಾತ್ರ ಅದರಲ್ಲಿ ನಮೂದನೆ ಮಾಡಿರ್ತಾರೆ. ಆದ್ರೆ ಅದನ್ನ ಸರಿಯಾಗಿ ಅಧ್ಯಯನ ಮಾಡಿ ವಿಶ್ಲೇಷಿಸಿದಾಗ ಜಗತ್ತಿನ 718 ಭಾಷೆಗಳಲ್ಲಿ ನಾವು ಆ ಗ್ರಂಥವನ್ನ ಓದಬಹುದಾಗಿರುತ್ತೆ. ಇದು ಕನ್ನಡ ಭಾಷೆ ತನ್ನ ಸಾಕಷ್ಟು ಭಾಷೆಗಳಿಗೆ ಹೊಂದಿರುವಂತಹ ಬಾಂಧವ್ಯ. ಇನ್ನ ನಾವು ವಿಶ್ವವ್ಯಾಪಿಯಾಗಿ ನೋಡೋದಾದ್ರೆ ಈಜಿಪ್ಟ್ ಮೂಲದ ನಾಟಕಗಳಲ್ಲಿ ನಾವು ಕನ್ನಡದ ಪದಗಳನ್ನ ಕಾಣ್ತೇವೆ. ಈಶಿಲ ಅನ್ನುವಂತಹ ಒಂದು ಪದ ಅಂದ್ರೆ ದೇವಾಲಯದ ಅರ್ಥವನ್ನ ಕೊಡುವಂತದ್ದನ್ನ ನೋಡ್ತೇವೆ. ಇನ್ನ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ ಕೃತಿಗೆ ನಾವು ಪ್ರಾಮುಖ್ಯತೆಯನ್ನ ನೀಡ್ತೇವೆ ಅಂದ್ರೆ 19 ಕೃತಿಗಳನ್ನು ಒಳಗೊಂಡಿರುವಂತಹ ಕೃತಿ ಅದು. ಅದರಲ್ಲಿ ಶುರುವಿನಲ್ಲಿ 4 ಸಾಲಿನ ಗಾಯಗಳನ್ನ ಪ್ರಾಕೃತಕ್ಕೆ ಮಾನ್ಯತೆಯನ್ನ ನೀಡ್ಬಿಟ್ಟು ಪ್ರಾಕೃತವನ್ನ ಹೇಳ್ತಾರೆ. ಇನ್ನ ಸಂಸ್ಕೃತ ಮತ್ತೆ ಕನ್ನಡಕ್ಕೆ ಬಂದ್ರೆ ಮುದ್ದಣ್ಣ ಹೇಳ್ತಾರಲ್ಲ, ಕರಿಮಣಿಯ ಹಾಗೆ ನಡುವಿನಲ್ಲಿ ಹವಳಗಳನ್ನ ಸೇರಿಸಿದಾಗ ಹೇಗೆ ಆಗತ್ತೆ ಹಾಗೆ ನಮ್ಮ ಕನ್ನಡದ ಸೊಂಪು ಸಂಸ್ಕೃತದ ಜೊತೆಗೆ ಜೊತೆಗೂಡಿದಾಗ ಆಗತ್ತೆ ಅಂತ ಹೇಳಿ. ಇನ್ನ ಸಾಕಷ್ಟು ಸಾಮಾನ್ಯ ಭಾಷೆಗಳು, ದ್ರಾವಿಡ ಭಾಷೆಗಳಾದ ತೆಲುಗು, ತಮಿಳು, ಮಲಯಾಳಂಗಳಲ್ಲಿ ತಾಯಿ ಅನ್ನುವಂತಹ ಪದದ ಮೂಲಕ ನೋಡ್ತೇವೆ. ವ್ಯಾಕರಣವನ್ನ ತಗೊಳ್ತೇವೆ ಅಂದ್ರೆ ಕನ್ನಡ ಮತ್ತು ತಮಿಳಿನ ವ್ಯಾಕರಣದಲ್ಲಿ ಸಾಕಷ್ಟು ಸಾಮ್ಯತೆಯನ್ನ ನೋಡ್ತೇವೆ. ಪುರಾಣಗಳು ಅಂತ ಬಂದ್ರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಮಹಾಭಾರತ, ರಾಮಾಯಣಗಳಿಗೆ ಇರುವಂತಹ ಪ್ರಾಮುಖ್ಯತೆಯನ್ನ ಗಮನಿಸ್ತೇವೆ. ಕಾವ್ಯಗಳನ್ನ ನೋಡ್ತೀವಿ ಅಂತ ಹೇಳಂದ್ರೆ ಜೈನ ಮತ್ತೆ ವೈಷ್ಣವರ ಕೃತಿಗಳಿಗೆ ಕನ್ನಡ ಸಾಹಿತ್ಯದಲ್ಲಿ ಇರುವ ಪ್ರಾಮುಖ್ಯತೆಯನ್ನ ನೋಡ್ತೇವೆ. ಹೀಗೆ ಕನ್ನಡ ಸಾಹಿತ್ಯ ಅನ್ನುವಂಥದ್ದು ಸಾಕಷ್ಟು ಭಾಷೆಗಳೊಂದಿಗೆ ಸಾಕಷ್ಟು ಜನರೊಂದಿಗೆ ಮಿಡಿತಾ ಬಂದಿದೆ. ಸಿಮೆಂಟು ಅನ್ನುವಂಥದ್ದು ಇಂಗ್ಲಿಷ್ ಪದ ಅಂತ ನಾವೆಲ್ಲ ಭಾವಿಸ್ತೀವಿ, ಆದ್ರೆ ಸೀಮೆಯ ಅಂಟು ಅನ್ನುವ ಒಂದು ಪ್ರದೇಶದ ಮೂಲಕ ಕನ್ನಡತನದ ಹಿರಿಮೆಯನ್ನ ಈಗ ಪಾಶ್ಚಿಮಾತ್ಯದಿಂದ ಬಳಸ್ತಾರೆ. ಯಾವುದೇ ಕಾರಣಕ್ಕೂ ಅನುಕರಣೆ ಅನ್ನೋದು ಬೇಡ, ಅನುಸರಣೆ ಇದ್ದಾಗ ಕನ್ನಡ ಎಲ್ಲರೊಂದಿಗೆ ಇವತ್ತು ಸಾಕಷ್ಟು ಭಾಷೆಗಳು ನಾಮಾವಶೇಷವಾಗಿದೆ. ಕನ್ನಡ ಉಳಿದಿರೋದು ತನ್ನ ಬಾಂಧವ್ಯದಿಂದ. ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you so much.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.